ಹಲೋ ಎಲ್ಲರಿಗೂ, ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದೆ, ಕೇವಲ 100 ರೂಪಾಯಿಗೆ ಮನೆಗೆ ಬೇಕಾಗಿರುವ ವಸ್ತುಗಳ ಮಾರಾಟದ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂದಿತ್ತು. ಈ ವಿಡಿಯೋದಲ್ಲಿ ನಾನು ಇನ್ನೊಂದು ನಿಮಗೆ ಮಳಿಗೆಯನ್ನು ತೋರಿಸ್ತೇನೆ. ಇಲ್ಲಿ ಎಲ್ಲ ಐಟಮ್ ನೀವು ಇದೆಯಲ್ಲ, ಬರೀ 160 ರೂಪಾಯಿಗೆ ಮಾತ್ರ. ನೀವು ನೋಡ್ಬೋದು ಯಾವುದೆಲ್ಲ ವೆರೈಟಿ ವಸ್ತುಗಳಿದೆ ಅಂತ. ಅದನ್ನು ನಾನು ಡೀಟೇಲ್ ಆಗಿ ನಿಮಗೆ ತೋರಿಸ್ತೇನೆ. ಕೇವಲ 160 ರೂಪಾಯಿಗೆ. ಈ ಮಳಿಗೆ ಇರುವುದು ಭಾರತೀಯ ವಿದ್ಯಾಭವನದಲ್ಲಿ. ಇದು RTO ಹತ್ತಿರ ಆಗುತ್ತೆ ನಿಮಗೆ. ಫಾರಮ್ ಫಿಜಾ ಮಾಲ್ ಹೋಗುವ ಮುಂಚೆ ನಿಮಗೆ ಇದು ಮಳಿಗೆ ಸಿಗುತ್ತೆ, ಲೆಫ್ಟಲ್ಲಿ ನೋಡ್ಬೋದು ನೀವು ಅಂತ. ಈ ವಿಡಿಯೋದಲ್ಲಿ ನೀವು ಡೀಟೇಲ್ ಆಗಿ ಎಂಡ್ ತನಕ ನೋಡಿ. ಹಾಗೂ ನಮ್ಮ ಚಾನೆಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಲು ಮರಿಬೇಡಿ. ನೋಡ್ಬೋದು, ಇದೊಂದು ಕಾರ್ ಕ್ಲೀನರ್ ಆಗಿದೆ. ಇಂಥ ಕೆಲವು ಬ್ರಷ್ಗಳು ಮತ್ತು ನೋಡ್ಬೋದು ಕ್ಲೀನರ್ಗಳು ಇತ್ತು. ಆಮೇಲೆ ಟಾಯ್ಸ್ ಕೂಡ 160 ರೂಪಾಯಿಗೆ ವಿವಿಧ ರೀತಿಯ ಟಾಯ್ಸ್ ಇತ್ತು. ನೋಡ್ಬೋದು, ಚಾಪೆ ಇದೆ ಇಲ್ಲಿ. ಆಮೇಲೆ ಅಡುಗೆಗೆ ಬೇಕಾಗಿರುವ ವಸ್ತುಗಳು ಕೂಡ ನೋಡ್ಬೋದು ಇಲ್ಲಿ ಮಾರ್ತಿದ್ದಾರೆ. ಇಲ್ಲಿ ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ಪಾತ್ರೆಗಳು ಕೂಡ ನೋಡಲಿಕ್ಕೆ ಸಿಗ್ಬೋದು. ಇದು ನೋಡಿ ಸ್ಟ್ರೈನರ್ 160 ರೂಪಾಯಿಗೆ. ಆಮೇಲೆ ಈ ಥರ ಪಾತ್ರೆ ನೋಡ್ಬೋದು, ಸ್ಟೀಲ್ ಪಾತ್ರೆಗಳು. ತುಂಬ ಲೈಟ್ ವೇಟ್ ಇದೆ ಇದು. ಇದು ಕೂಡ ನೋಡ್ಬೋದು ಪ್ಲೇಟ್. ಕೆಲವು ರೀತಿಯ ಟಿಫಿನ್ ಸೆಟ್ಗಳು ಇತ್ತು ಮತ್ತು ಪಾತ್ರೆಗಳು ಕೂಡ ನೀವು ನೋಡ್ಬೋದು. ಬೇರೆ ಬೇರೆ ರೀತಿಯ ಪಾತ್ರೆಗಳು ಕೂಡ ಇತ್ತು. ಆಮೇಲೆ ಈ ಬ್ಯಾಗ್ ನೋಡ್ಬೋದು, 160 ರುಪೀಸ್ಗೆ ಬ್ಯಾಗ್ಗಳಿವೆ. ತುಂಬ ವೆರೈಟಿ ಇದೆ ನೋಡ್ಬೋದು. ಸ್ಲಿಂಗ್ ಬ್ಯಾಗ್ ಇರ್ಬೋದು, ಸ್ಮಾಲ್ ಬ್ಯಾಕ್ ಪ್ಯಾಕ್ ಇರ್ಬೋದು, ಹ್ಯಾಂಡ್ ಬ್ಯಾಗ್ ಇರ್ಬೋದು, ಅಂತ ವೆರೈಟಿಗಳು ಇವೆ ಇದು 160 ರುಪೀಸ್ಗೆ. ಆಮೇಲೆ ಈ ಥರ ಸ್ಕೂಲ್ ಬ್ಯಾಗ್ ಕೂಡ ಸ್ವಲ್ಪ ನಾನು ಹೋಗುವಾಗ ಕಲೆಕ್ಷನ್ ಕಮ್ಮಿ ಇತ್ತು. ಆಮೇಲೆ ಇಂಥ ಲಗೇಜ್ ಬ್ಯಾಗ್ ಇರುತ್ತೆ ಅಲ್ವಾ, ಅದು ಕೂಡ ಇತ್ತು. ಆಮೇಲೆ ಮ್ಯಾಟ್ ನೋಡ್ಬೋದು, ಇದು ಮ್ಯಾಟ್ ನಾವು ತಗೊಂಡಿದ್ವಿ, ತುಂಬ ಇದು ಒಳ್ಳೆ ಇತ್ತು. ಆಮೇಲೆ ಬೇರೆ ರೀತಿಯ ಮ್ಯಾಟ್ಗಳು ಕೂಡ ನೀವು ನೋಡ್ಬೋದು, ಬಾತ್ರೂಮ್ ಮ್ಯಾಟ್, ಸಾಫ್ಟ್ ಮ್ಯಾಟ್ ಮತ್ತು ಫೈಬರ್ ಮ್ಯಾಟ್ಗಳೆಲ್ಲ ಇದ್ವು. ಆಮೇಲೆ ಇದೆಲ್ಲ ಪ್ಲಾಸ್ಟಿಕ್ಗಳ ಬಾಕ್ಸಸ್ ಇರ್ಬೋದು ಅಥವಾ ಪ್ಲಾಸ್ಟಿಕ್ ಪ್ಲೇಟ್ ಇರ್ಬೋದು ಅದು. ಆಮೇಲೆ ಇಲ್ಲಿ ಸಾಫ್ಟ್ ಟಾಯ್ಸ್ ಕೂಡ ಇತ್ತು 160 ರುಪೀಸ್ಗೆ. ಯಾವುದೇ ಸಾಫ್ಟ್ ಟಾಯ್ ನೀವು ತಗೊಳ್ಬೋದು 160.
ಆಮೇಲೆ ಇದೊಂದು ಟಾಯ್ ಸೆಕ್ಷನ್ ನೋಡ್ಬೋದು, 160 ರುಪೀಸು. ಕಿಚನ್ ಸೆಟ್ಸ್ ಇದೆ. ಆಮೇಲೆ ಈ ಝೈಲೋಫೋನ್, ಆಮೇಲೆ ಇದೊಂದು ವಾಟರ್ ಫಿಲ್ಟರ್ ನೋಡ್ಬೋದು. ಆಮೇಲೆ ಬೌಲಿಂಗ್ ಬಾಲ್ ಸೆಟ್ ಇರ್ಬೋದು. ಆಮೇಲೆ ಕಾರ್, ವಿವಿಧ ರೀತಿಯ ಕಾರಿನ ಟಾಯ್ಸ್ ನೋಡ್ಬೋದು ನೀವು. ಆಮೇಲೆ ಬ್ಯಾಟ್ ಆ್ಯಂಡ್ ಬಾಲ್ ಕೂಡ ಇತ್ತು. ಸೊ ಇದು ಕೂಡ ನೋಡ್ಬೋದು, ತುಂಬ ವೆರೈಟಿ ಇದೆ ಟಾಯ್ಸಲ್ಲಿ ಕೂಡ. ಇಂಥ ಭರಣಿ ಅಂತ ಹೇಳ್ತೇವಲ್ಲ ನಾವು, ಸೊ ಅದು ಕೂಡ ಇತ್ತು. ಆಮೇಲೆ ಅಂಬ್ರೆಲ್ಲ ನೋಡ್ಬೋದು. ಆಮೇಲೆ ಬಾಸ್ಕೆಟ್, ನೀವು ಸ್ಟೋರೇಜಿಗೆ ಡ್ರಮ್ ಬೇಕಿದ್ದರೆ, ಟಿಫಿನ್ ಬಾಕ್ಸ್ ಬೇಕಿದ್ದರೆ, ಸ್ಟೋರೇಜ್ ಬಾಕ್ಸಸ್ ಬೇಕಿದ್ದರೆ ಎಲ್ಲ ಸೈಜು ನಿಮಗೆ ಸಿಗುತ್ತೆ, ನೋಡ್ಬೋದು ನೀವು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇಟ್ಟಿದ್ದಾರೆ ಇಲ್ಲಿ ನೋಡ್ಬೋದು. ಇದು ಚಾಪರ್ ಇರ್ಬೋದು ಇಲ್ಲಿ, ವೆಜಿಟೇಬಲ್ ಚಾಪರ್. ಆಮೇಲೆ ಇಡ್ಲಿ ಸೆಟ್ ನೋಡ್ಬೋದು ನೀವು. ಆಮೇಲೆ ಪ್ಯಾನ್ ಇತ್ತು. ಆಮೇಲೆ ವಾಟರ್ ಬಾಟಲ್ಸ್ ತುಂಬ ಇತ್ತು. ನೈಫ್ ನೋಡ್ಬೋದು ನೀವು. ಅಂದರೆ ತುಂಬ ಜನ ಇದ್ದರು, ಸೊ ಅದಕ್ಕೋಸ್ಕರ ನಾವು ಬೇಗ ಬೇಗ ವೀಡಿಯೋ ಮಾಡಿಕೊಂಡು ಬಂದ್ವಿ. ಪ್ಯಾನ್ಗಳು ನೋಡ್ಬೋದು, ತುಂಬ ಇದೆ ನೋಡಿ. ಇಲ್ಲಿ ಪ್ಲಾಸ್ಟಿಕ್ ಸ್ಟೂಲ್ ಕೂಡ ಇದೆ. ಸಣ್ಣ ಮಕ್ಕಳಿಂದ ನಾವು ದೊಡ್ಡವರಿಗೆ ಕೂಡ ಕೂತ್ಕೊಳ್ಳಿಕ್ಕೆ ಪ್ಲಾಸ್ಟಿಕ್ ಸ್ಟೂಲ್ಗಳು ನೋಡ್ಬೋದು. ಬಾತ್ರೂಮಲ್ಲಿ ಇಡಲಿಕ್ಕೆ ಕೂಡ ಸ್ಟೂಲ್ಗಳು ಇಲ್ಲಿ ಲಭ್ಯವಿದೆ. ಆಮೇಲೆ ಬಕೆಟ್ ಬೇಕಿದ್ದರೆ ಬಕೆಟ್ ಇದೆ, ಪ್ಲಾಸ್ಟಿಕ್ ಇದು. ಎಲ್ಲ ಬೇರೆ ಬೇರೆ ಸೈಜ್ ಕಲರಲ್ಲಿ ನಿಮಗೆ ಸಿಗ್ಬೋದು. ಆಮೇಲೆ ನೀವು ಸ್ಟೋರೇಜ್ಗೆ ಬಾಸ್ಕೆಟ್ ಬೇಕಿದ್ದರೆ ತುಂಬ ದೊಡ್ಡ ಸೈಜ್ ಕೂಡ. ಆಮೇಲೆ ಇದು ಟಬ್ ನೋಡ್ಬೋದು, ದೊಡ್ಡ ದೊಡ್ಡ ಟಬ್ ಇದೆ ನೋಡಿ, ಎಷ್ಟು ದೊಡ್ಡ ಇದೆ ಅಂತ. ಇದು ಕೂಡ ಇಲ್ಲಿ 160 ರುಪೀಸ್ಗೆ ಸಿಗುತ್ತೆ.
ಆಮೇಲೆ ಪಾಟ್ ಕೂಡ ನೋಡ್ಬೋದು, ಪ್ಲಾಸ್ಟಿಕ್ ಪಾಟ್ ಮತ್ತು ಸ್ಕ್ರೂ ಡ್ರೈವರ್.
ಸ್ಯಾಂಡಲ್ಸ್ ಎಲ್ಲ ನೋಡ್ಬೋದು. ಶೂಸ್ ಕೂಡ ಇತ್ತು ನೋಡಿ. ಇದು ಕ್ರಾಕ್ಸ್ ಥರ ಇದೆ ನೋಡಿ, ಒಳ್ಳೆ ಇದೆ ನೋಡಿ ನೋಡಲಿಕ್ಕೆ. ಆಮೇಲೆ ಈ ಥರ ರಬ್ಬರ್ ಇರುವ ಸ್ಯಾಂಡಲ್ಸ್ ಕೂಡ ಇದೆ ಲೇಡೀಸ್ ಆಮೇಲೆ ಜೆಂಟ್ಸ್ಗೆ ಕೂಡ ಮನೆಗೆ ಹಾಕಲಿಕ್ಕೆ ಅಥವಾ ಹೊರಗೆ ಹಾಕಲಿಕ್ಕೆ ಕೂಡ ವಿವಿಧ ರೀತಿಯ ಶೂಸ್ಗಳು ಕೂಡ ನೋಡ್ಬೋದು ನೀವು. ಸಣ್ಣ ಮಕ್ಕಳಿಂದ ದೊಡ್ಡವರಿಗೆ ಕೂಡ ಸೈಜ್ ಆಗುವಂಥ ಶೂಸ್ ಇದೆ.
ಇಲ್ಲಿ ಬದಿಯಲ್ಲಿ ಇನ್ನೊಂದು ಮಳಿಗೆ ಇತ್ತು. ಇಲ್ಲಿ ಬ್ರ್ಯಾಂಡೆಡ್ ಶರ್ಟ್, ಪ್ಯಾಂಟ್, ಶೂಸ್ ಮತ್ತು ಲೇಡೀಸ್ ಟಾಪ್ ಎಲ್ಲ ಆಫರಲ್ಲಿ ಮಾರ್ತಿದ್ರು. ಅದನ್ನು ಕೂಡ ನಾವು ನೋಡ್ಕೊಂಡು ಬಂದ್ವಿ. ನೋಡ್ಬೋದು ನೀವು ಶೂಸ್ ಎಲ್ಲ ಎಷ್ಟು ಇದೆ ಅಂತ. ನಾವು ಪ್ರೈಸ್ ಕೇಳಲಿಕ್ಕೆ ಹೋಗಲಿಲ್ಲ, ಆದರೆ ನಿಮಗೆ ತೋರಿಸ್ತೇವೆ. ಇಲ್ಲಿ 60% ಅಂತ ಬರೆದಿದ್ದಾರೆ. ಬ್ರ್ಯಾಂಡೆಡ್ ಶೂಸ್ ಎಲ್ಲ ಇದೆ ಅಂತ ಹೇಳ್ತಿದ್ರು. ಇಲ್ಲಿ ನಾನು ರೇಟ್ ನಿಮಗೆ ತೋರಿಸ್ತೇನೆ. ಅವರು ಬೋರ್ಡಲ್ಲಿ ಬರೆದಿದ್ದಾರೆ ನೋಡಿ. ಶರ್ಟ್ ನೋಡಿ ಚೆನ್ನಾಗಿದೆ ಅಲ್ಲ? ಸೊ ಇದು ಕೂಡ ಅದೇ ಮಳಿಗೆಯಲ್ಲಿದೆ ನೋಡಿ. 900 ನಿಮಗೆ ಶರ್ಟ್ ಸಿಗುತ್ತೆ. ಆಮೇಲೆ ಲೇಡೀಸ್ ಡ್ರೆಸ್ ಮೆಟೀರಿಯಲ್ ಕೂಡ ಇತ್ತು, ಅದನ್ನು ಕೂಡ ನಾವು ನೋಡ್ಕೊಂಡು ಬಂದ್ವಿ. 500 ರುಪೀಸ್ಗೆ ಒಳ್ಳೆ ಒಳ್ಳೆ ಲೇಡೀಸ್ ಟಾಪ್ ಕೂಡ ಇತ್ತು. ನೋಡ್ಬೋದು ಇಲ್ಲಿ ಜೀನ್ಸ್ ಕೂಡ, ಪ್ಯಾಂಟ್ ಕೂಡ ವೆರೈಟೀಸ್ ಇದೆ. ಲೇಡೀಸ್ ಟಾಪ್ ಕೂಡ ಹೀಗೆ ಈ ಥರ ಮಿಕ್ಸ್ ಆಗಿದೆ. ಅಂದರೆ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಸೈಜಸ್ ಇಲ್ಲಿ ಸೆಟ್ ಮಾಡಿ ಇಟ್ಟಿದ್ದಾರೆ. ನೀವು ನೋಡ್ಬೋದು ಇದು ಹೇಗಿದೆ ಅಂತ. ನಮ್ಮ ಚಾನೆಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.